ಬೆಂಗಳೂರಿನ ರಸ್ತೆಗಳಲ್ಲಿ ಗುಂಡಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಪ್ರತಿಭಟನೆ ಬಗ್ಗೆ ರಾಮಲಿಂಗಾರೆಡ್ಡಿ ಅವರು ವ್ಯಂಗ್ಯವಾಡಿದ್ದಾರೆ. ಬಿಜೆಪಿ ಗುಂಡಿಗಳಿಗೆ ಸಿಮೆಂಟ್ ತುಂಬಿಸಿ ಆಕ್ರೋಶ ಹೊರಹಾಕಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ರಾಮಲಿಂಗಾರೆಡ್ಡಿ ವ್ಯಂಗ್ಯವಾಡಿದ್ದಾರೆ. ಬಿಜೆಪಿಯವರು ಕೆಲವು ಕಡೆ ಪ್ರತಿಭಟನೆ ಮಾಡಿದ್ರು. dk shivakumar ನಿವಾಸದ ಬಳಿ ಗುಂಡಿ ಮುಚ್ಚಿ ಧರಣಿ ಮಾಡಿದ್ದಾರೆ. ಗುಂಡಿಗಳಿಗೆ ಮಣ್ಣು ಹಾಕಿ ಪ್ರತಿಭಟನೆ ಮಾಡಿದ್ದಾರೆ. ಕೊನೆ ಪಕ್ಷ ಗುಂಡಿಗಳಿಗೆ ಜಲ್ಲಿಯನ್ನಾದ್ರೂ ಏನಾದ್ರೂ ಹಾಕಬೇಕಾಗಿತ್ತಲ್ವಾ? ಆರ್ ಅಶೋಕ್ ಅವರಿಗೆ ಅಷ್ಟು ಗೊತ್ತಾಗ್ಲಿಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಪ್ರೊಟೆಸ್ಟ್ ಬಗ್ಗೆ ಸಾರಿಗೆ ಸಚಿವರು ಲೇವಡಿ ಮಾಡಿದ್ದಾರೆ.
ನಿವಾಸದ ಬಳಿ ಗುಂಡಿ ಮುಚ್ಚಿ ಬಿಜೆಪಿ ಪ್ರತಿಭಟನೆ ಇಲ್ಲಿ. ಆಮೇಲೆ ಇಪ್ಪತ್ತನೇ ತಾರೀಕು ಮೇಲೆ ನಾನು ಕೂಡ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೆ. ಒಂದು ಕಡೆ ವಿಜಯೇಂದ್ರ ಅವರು, ರಾಜ್ಯದ ಬಿ ಜೆ ಪಿಯ ಅಧ್ಯಕ್ಷರು, ನಮ್ಮ ನಗರದಲ್ಲಿ ಗುಂಡಿಗಳ ಹಾವಳಿ ಜಾಸ್ತಿ ಆಗಿದೆ, ಮತ್ತು ಪ್ರತಿಭಟನೆ ಮಾಡಬೇಕು ಅಂತೇಳಿ ಕರೆ ಕೊಟ್ಟಿದ್ದರು. ಆಮೇಲೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕನೇ ತಾರೀಕು ಒಂದಷ್ಟು ಕಡೆ ಪ್ರತಿಭಟನೆ ಮಾಡಿದ್ದಾರೆ ಪ್ರತಿಭಟನೆ ಮಾಡಿದ್ದಾರೆ ಗುಂಡಿ ಮುಚ್ಚೋದ್ರ ಮುಖಾಂತರ. ಅದರಲ್ಲಿ ಡಿ ಕೆ she ನಿವಾಸದ ಬಳಿ ಗುಂಡಿ ಮುಚ್ಚಿ ಬಿ ಜೆ ಪಿ ಪ್ರತಿಭಟನೆ ಇಲ್ಲಿ. ಆಮೇಲೆ ಇಲ್ಲಿ ಅಶೋಕ್ ಅವರು, ಮಾನ್ಯ ಅಶೋಕ್ ಅವರು ತಲೆಗೆ ಪೇಟ ಕಟ್ಕೊಂಡು ಮಮ್ಟಿನಲ್ಲಿ ವೆಟ್ ಮಿಕ್ಸ್ನ ಟಾರು ಹಾಕಿಲ್ಲ, ವೆಟ್ ಮಿಕ್ಸ್ನ ರಸ್ತೆನಲ್ಲಿ ಹಾಕ್ತಾ ಇದ್ದಾರೆ ಅಶೋಕ್ ಅವರು. ಆಮೇಲೆ ಅದಾದಮೇಲೆ ಕಾಮಗಾರಿ ಪರಿಶೀಲನೆ. ಆಮೇಲೆ ಬಿ ಜೆ ಪಿಯವರು ಬೆಂಗಳೂರು ದುಸ್ಥಿತಿಗೆ ಪಾಲಿಕೆ ಕಾರಣ ಮಜುಮ್ದಾರ್. ಆಮೇಲೆ ತಲೆಗೆ ಪೇಟ ಕಟ್ಟಿ ಗುಂಡಿಗಳಿಗೆ ಮಣ್ಣು ಹಾಕಿದ ಪ್ರತಿಪಕ್ಷದ ನಾಯಕ ಅಶೋಕ್. ಗುಂಡಿಗಳಿಗೆ ಯಾರನ್ನ ಮಣ್ಣು ಹಾಕ್ತಾರಾ? ಜಲ್ಲಿ ಆದರೂ ಹಾಕ್ಬೇಕಾಗಿತ್ತು ಅಲ್ವಾ? ಕೊನೆ ಪಕ್ಷ ಜಲ್ಲಿ ಆದರೂ ಹಾಕ್ಬೇಕಲ್ಲ, ಮಣ್ಣು ಹಾಕ್ತಾರೆ ಅಶೋಕ್ ಅವರು. ಇಪ್ಪತ್ತನೇ ತಾರೀಕು ಮೇಲೆ ನಾನು ಕೂಡ ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೆ. ಒಂದು ಕಡೆ ವಿಜಯೇಂದ್ರ ಅವರು, ರಾಜ್ಯದ
ಇಲ್ಲ, ಮಳೆಗಾಲದಲ್ಲಿ ಸಹಜವಾಗಿ ಗುಂಡಿಗಳು ಬೀಳುತ್ತೆ. ಗುಂಡಿಗಳು ಬೀಳದಂತೆ ಪಾಲಿಕೆ ನೋಡಿಕೊಳ್ಳಬೇಕು. ಸರ್ಕಾರಕ್ಕೂ ಕೂಡ ಇದರ ಬಗ್ಗೆ ಜವಾಬ್ದಾರಿ ಇರುತ್ತೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಬಹಳಷ್ಟು ಗುಂಡಿಗಳು ಬಿದ್ದಿದ್ವು. ಆಗ ಹದಿನೇಳು ಮಂದಿ ಇದೇ ಗುಂಡಿಗೆ ಬಲಿಯಾಗಿದ್ರು. ಆಗ ಗುಂಡಿಗಳ ಬಗ್ಗೆ ನಾವೇ ಪ್ರತಿಭಟನೆ ಕೂಡ ಮಾಡಿದ್ವಿ. ಅವರ ಅವಧಿಯಲ್ಲಿ ಲಕ್ಷ ಗಟ್ಟಲೆ ಗುಂಡಿಗಳು ಬಿದ್ದಿದ್ವು. ಸದ್ಯ ನಾವು ಅಧಿಕಾರಿಗಳಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಡಿಸಿಎಂ ಕೂಡ ಗುಂಡಿ ಮುಚ್ತೀವಿ ಅಂತ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ.
Stages protest by filling potholes, ರಸ್ತೆ ಗುಂಡಿ ಮುಚ್ಚಿ ಬಿ ಜೆ ಪಿ ಹೋರಾಟ, ಹಿಂಗೆ ಎಲ್ಲ ಬೇರೆ ಬೇರೆ ಲೀಡರ್ಗಳೆಲ್ಲ ಗುಂಡಿ ಮುಚ್ಚಿ ಬಿ ಜೆ ಪಿ ವಿನೂತನ ಪ್ರತಿಭಟನೆ ಅಂತ ಎಲ್ಲನೂ ಪ್ರತಿಭಟನೆ ಎಲ್ಲ ಮಾಡಿದ್ದೀರಾ, ಮಾಡಿದ್ದಾರೆ ಬಿ ಜೆ ಪಿಯವರು. ಆಮೇಲೆ ಅಲ್ಲ, ಗುಂಡಿಗಳು ಗುಂಡಿಗಳು ಇಲ್ಲ ಅಂತ ನಾನು ಹೇಳಲಿಲ್ಲ, ಗುಂಡಿಗಳಿದೆ. ಗುಂಡಿಗಳಿಲ್ಲ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ವಾಸ್ತವವಾಗಿ ಗುಂಡಿಗಳಿದೆ. ಮಳೆಗಾಲದಲ್ಲಿ ಸಹಜವಾಗಿ ಈ ಗುಂಡಿಗಳು ಬೀಳುತ್ತೆ. ಮತ್ತು ಅದನ್ನು ಮಹಾನಗರ ಪಾಲಿಕೆ ಯಾವತ್ತೂ ಕೂಡ ಗುಂಡಿಗಳು ಬೀಳ್ದಾಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಮಹಾನಗರ ಪಾಲಿಕೆ ಮೇಲೆ ಇರುತ್ತೆ. ಮತ್ತು ನಮ್ಮ ಸರ್ಕಾರದ ಜವಾಬ್ದಾರಿ ಕೂಡ ಇರುತ್ತೆ ಗುಂಡಿಗಳು ಬೀಳದೆ. ಯಾಕಂದರೆ ನಾವು ಹಿಂದೆ ಬಿ ಜೆ ಪಿ ಸರ್ಕಾರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ನಾನೇ ಪತ್ರಿಕಾಗೋಷ್ಠಿ ಮಾಡಿದ್ದೆ. ಒಟ್ಟು ಬಿ ಜೆ ಪಿ ಸರ್ಕಾರದಲ್ಲಿ ಗುಂಡಿಗಳಿಂದ ಹದಿನೇಳು ಜನ ಸತ್ತೋಗಿದ್ರು. ಟೂ ವೀಲರ್ಸ್ ಅವರು ಎಷ್ಟು ಜನ? ಹದಿನೇಳು ಜನ ಸತ್ತೋಗಿದ್ರು ಗುಂಡಿಗಳಿಂದ. ಆಗ ನಾವೇ ಟೀಕೆ ಮಾಡಿದ್ವಿ. ಮತ್ತು ಈಗ ಗುಂಡಿಗಳನ್ನು ಮುಚ್ಚುವಂಥ ಜವಾಬ್ದಾರಿ ನಮ್ಮದು, ಯಾರು ಅಧಿಕಾರದಲ್ಲಿದ್ದಾರೋ ಅವ್ರ ಜವಾಬ್ದಾರಿ ಆಗಿರುತ್ತೆ, ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ. ಮತ್ತು ಬಿ ಜೆ ಪಿಯವರು ಕೂಡ ಹಿಂದೆ ಅವರ ಸರ್ಕಾರದಲ್ಲಿ ಎರಡು ವರ್ಷಗಳ ಕಾಲ ಹೈಕೋರ್ಟು ಮಾನಿಟರ್ ಮಾಡ್ತಾಯಿದ್ರು. ಲಕ್ಷಗಟ್ಟಲೆ ಗುಂಡಿಗಳು ಬಿದ್ದೋಗಿತ್ತು ಬಿ ಜೆ ಪಿಯವರ ಅವಧಿನಲ್ಲಿ. ಎಷ್ಟು ಲಕ್ಷಗಟ್ಟಲೆ ಅವಧಿ ಅವರ ಬಿ ಜೆ ಪಿ ಅವಧಿನಲ್ಲಿ ಲಕ್ಷಗಟ್ಟಲೆ ಗುಂಡಿಗಳು ಬಿದ್ದಿತ್ತು. ಹೈಕೋರ್ಟ್ ಚೀಫ್ ಜಸ್ಟಿಸು ಪ್ರತಿ ತಿಂಗಳು ಆಗಿನ ಆಯುಕ್ತರನ್ನ ಕರೆದು, ತುಷಾರ್ ಗಿರಿನಾಥ್ ಇದ್ದಾರಲ್ಲ ಅವ್ರನ್ನೇ ಕರೆದು ಎಷ್ಟು ಗುಂಡಿ ಮುಚ್ಚಿದ್ದೀರಾ, ಉಳಿದಿರ್ತಕ್ಕಂಥ ಗುಂಡಿಗಳು ಎಷ್ಟು ಯಾವಾಗ ಮುಚ್ತೀರಾ ಅಂತ ಪ್ರತಿ ತಿಂಗಳು ಕೇಳ್ತಾಯಿದ್ರು. ಈಗ ನಮಗೇನು ಹೈಕೋರ್ಟ್.